ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಶಿವಮೂರ್ತಿ ಕುಂಬಾರ್ ಮೇಲೆ ಮಾಡಿದ ಆರೋಪ ಸುಳ್ಳಿನಿಂದ ಕೂಡಿದೆ ಎಂದು ಅಂಗನವಾಡಿ ಕಾರ್ಯಕರ್ತೆಯರ ಸಂಘದ ಪದಾಧಿಕಾರಿಗಳು ಹೇಳಿದ್ದಾರೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ಕರ್ನಾಟಕ ಅಂಗನವಾಡಿ ಸಂಯುಕ್ತ ಕಾರ್ಯಕರ್ತೆಯರ ಸಂಘದ ವತಿಯಿಂದ ನೀಡಿದ ಮನವಿಯನ್ನು ಓದಿದ ಸಂಘದ ಪದಾಧಿಕಾರಿ ರೇಣುಕಾ ಹಡಪದ್, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ಸೇವಾ ಸಂಘದ ಅಧ್ಯಕ್ಷೆ ನೀಲಮ್ಮ ಬೋರಾವತ್ ಎನ್ನುವರು ಅಂಗನವಾಡಿ ಕಾರ್ಯಕರ್ತರಾಗಿದ್ದು, ಅವರು ಮೇಲಾಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದು ಸತ್ಯಕ್ಕೆ ದೂರವಾಗಿದ್ದೆ. ಹಾಗೆ ಸಿಡಿಪಿಒ ಅಧಿಕಾರಿ ಕುಂಬಾರ್ ಅವರು ಒಬ್ಬ ಮಾಜಿ ಸೈನಿಕರಾಗಿದ್ದು, ಅವರ ಮೇಲೆ ಈ ರೀತಿ ಆರೋಪ ಮಾಡಿರುವುದು ಸರಿಯಲ್ಲ ಎಂದು ಅವರು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ರೇಣುಕಾ ರಮಕೋಟಿ ಲಮಾನಿ ಎಂಬ ಅಂಗನವಾಡಿ ಕಾರ್ಯಕರ್ತೆ ಮಾತನಾಡಿ, ನನ್ನನ್ನು ಮಹಂತೇಶ್ ನಗರದಲ್ಲಿ ಕೆಲಸ ಮಾಡಲು ಬಿಡದೆ ಮೂಲ ಸ್ಥಾನ ಪಿಲೇಕೆಮ್ಮ ನಗರಕ್ಕೂ ಹಾಜರುಪಡಿಸದೆ ದೌರ್ಜನ್ಯ ಮಾಡುತ್ತಿದ್ದಾರೆ. ಈ ಕಾರ್ಯಕರ್ತೆ ನನ್ನನ್ನು ವರ್ಗಾವಣೆ ಮಾಡಲು 1,30,000 ರೂಪಾಯಿ ಹಣ ಪಡೆದುಕೊಂಡು ನಕಲಿ ಕಾಗದ ಪತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಈ ಸಂದರ್ಭದಲ್ಲಿ ರೇಣುಕಾ ಲಮಾನಿ ಮಾತನಾಡಿದರು. ಹಾಗೆ ಇದನ್ನು ಪ್ರಶ್ನಿಸಲು ಬಂದ ಪಿಲೇಕೆಮ್ಮ ನಗರದ ಪುರಸಭೆ ಸದಸ್ಯನ ಮಗನ ಮೇಲೆ ಅತ್ಯಾಚಾರದ ಆರೋಪ ಹೊರಿಸಿದ್ದು ಸರಿಯಲ್ಲ. ಈಗಾಗಲೇ ಅಂಗನವಾಡಿಯಲ್ಲಿ ನಿವೃತ್ತರಾಗಿರುವ ಶೋಭಾ ಕಾಕಂಟ್ಕಿ ಅವಳನ್ನು ಕೂಡ ಇನ್ನೂ 3 ತಿಂಗಳ ಕಾಲ ಸೇವೆಯಲ್ಲಿ ಮುಂದುವರಿಸಬೇಕು ಹಾಗೂ ಅವಳನ್ನು ಪಿಲೇಕೆಮ್ಮ ನಗರದ ಅಂಗನವಾಡಿಗೆ ವರ್ಗಾಯಿಸಬೇಕು ಎಂದು ಸಿಡಿಪಿಒ ಅಧಿಕಾರಿಗೆ ಒತ್ತಾಯಿಸಿದಾಗ ಅದನ್ನು ಒಪ್ಪದ ಸಿಡಿಪಿಒ ಅಧಿಕಾರಿ ಮೇಲೆ ಈ ರೀತಿ ಆರೋಪ ಮಾಡಿದ್ದಾರೆ ಎಂದು ಅವರು ಹೇಳಿದರು. ಈ ವೇಳೆ ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘದ ಸಾವಿತ್ರಿ ನಾಗರತಿ, ರೇಣುಕಾ ಹಡಪದ, ಗುರುಬಾಯಿ ಮಲಗೌಡರ್, ಸುವರ್ಣ ಕಾಳೆ, ಜಯಶ್ರೀ ಹಿರೇಮಠ, ಶಾಂತಾ ಕಟಾರೆ, ಸುರೇಖಾ ಹಿರೇಮಠ, ಮಹಾದೇವಿ ನಾಗೂಡ್, ಕಲಾವತಿ ಪಾದಗಟ್ಟಿ, ಶಶಿಕಲಾ ಹಿರೇಮಠ, ರುದ್ರಮ್ಮ ಕೋಟಿ, ಶಿವಲೀಲಾ ಲೊಟಗೇರಿ, ಕಲಾವತಿ ವಂದಾಲ, ರೇಣುಕಾ ಕುಂಟೋಜಿ, ಶರಣಮ್ಮ ಕಮ್ರಿ, ಮಹಾದೇವಿ ಜಕ್ಕೇರಾಳ, ಹನುಮಂತಿ ಯರಗುಂಟಿ, ಬಸಮ್ಮ ಭಜಂತ್ರಿ, ಬಸಮ್ಮ ಮಾದರ್, ಪಾರ್ವತಿ ಹಿರೇಮಠ, ಎಸ್.ಎ. ಸುನ್ಕಲ್ಗೌಡ್ರ, ಕೆ.ಎ. ದೇಶಪಾಂಡೆ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ತಗೊಂಡ್ರಿ ತಗೊಂಡ್ ಕೇಸಿ ನಂತರ ನನಗೆ ಮಾಂತೇಶ್ ನಗರದಲ್ಲಿ ನನಗೆ ಒಂದು ವರ್ಷ ನೌಕರಿ ಮಾಡಾಕ ಬಿಡ್ಲಿಲ್ಲ. ಅಲ್ಲಿ ರವಾಸಿ ಇಲ್ಲ, ನಿನ್ನ ಪಿಲೇಕಮ್ಮ ನಗರ ರವಾಸಿ ಇಲ್ಲ ಅಂತ ಹೇಳಿ ಕೇಸಿ ನನಗೆಲ್ಲ ಸಾರ್ವಜನಿಕರು ಎಬ್ಬಿಸಿ ನಿಂದಿರ್ಸಿ ನನಗೆ ಯಾವ ಕಡೆನೂ ಡ್ಯೂಟಿ ಮಾಡಾಕ ಬಿಟ್ಟಿಲ್ಲ. ನನಗೆ 9 ತಿಂಗಳಾಯ್ತು ಮನ್ಯಾಗ ಕುಂದರ್ಸ್ಯಾಳ್ರಿ. ಈಗ ಎಲ್ಲಿನೂ ಸಾಹೇಬ್ರೀಗ ಡ್ಯೂಟಿ ಕೊಟ್ರಂದ್ರೆ ನಿಮ್ಗೆ ಸಸ್ಪೆಂಡ್ ಮಾಡಿಸ್ತೀನಿ ನಾನು, ಆಕಿಗೆ ಎಲ್ಲಿನೂ ಕೊಡ್ಬೇಡ ಅಂತ ಹೇಳಿ ಮನ್ಯಾಗ ಕುಂದರ್ಸಿ 1,30,000 ರೂಪಾಯಿ ಇಸ್ಕೊಂಡ್ ಕೇಸಿ ನನಗೆ ಎಲ್ಲಿನೂ ನನಗೆ ಜಾಯಿನ್ ಮಾಡ್ಸಕ್ಕೆ ಬಿಡಾಕತ್ತಿಲ್ಲ. ಪಿಲೇಕಮ್ಮ ನಗರ ಆರ್ಡರ್ ಮಾಡಿದ್ರು ಕೂಡ ನನಗೆ ಆಕಿಗೆ ಅಲ್ಲಿ ಜಾಯಿನ್ ಮಾಡಿಸ್ಬೇಡ್ರಿ, ಮಾಡಿಸಿದ್ರೆ ಒಂದು ವೇಳೆ ನಿನಗೆ ನೌಕರಿಲಿದ್ರೆ ವಜಾ ಮಾಡ್ತೀನಿ ಅಂತ ಕೇಸಿ ಅವ್ರಿಗೆ ದಬ್ಬಾಳಿಕೆ ಮಾಡ್ತಾಳ್ರಿ. ಇದೇ ಥರ ಮಾಡ್ತಾಳ್ರಿ ಎಲ್ಲರಿಗೂ. ತಿಂಗಳಾದ್ರೂ ಎಲ್ಲ ಕಡೆನೂ ನಾನು ಅರ್ಜಿ ಕೊಟ್ಟಿನಿ, ಎಲ್ಲ ಕಡೆನೂ ನಾನು ಲೆಟರ್ ಕೊಟ್ಟರು ನನಗೆ ಯಾರೂ ನ್ಯಾಯ ಕೊಡ್ಸಿಲ್ರಿ ಸರ್ ಇಲ್ಲಿವರೆಗೂ. ನನಗೆ ನ್ಯಾಯ ಕೊಡಿಸ್ರಿ ಅಂತ ನಾ ಇಲ್ಲಿ ತನಕ ಬಂದೀನಿ ರೀ. ಅದನ್ನ ನ್ಯಾಯ ಕೊಡ್ ರೇಣುಕಾ ಅನ್ಕೋಟಿಲ್ಲ ಮಾಣಿ ಅಂಗನವಾಡಿ ನನಗೆ ಮಾಂತೇಶ್ ನಗರದಾಗ ಮಾಡ್ಕೊಡಾಕ್ನು ಬಿಡ್ಲಿಲ್ರಿ.
ನೀನ್ ನಾ ಮಾಂತೇಶ್ ನಗರದಾಗ ಮಾಡೀನ್ರಿ. ಬಂದು ಅಗರ್ಕೊಂಡ್ ಬರ್ತೀನಿ ಅಂತ ತಗೊಂಡಾರ್ರಿ ಕಾಗದ ಪತ್ರ ನನ್ನ.
ಎಲ್ಲಿಂದ ಎಲ್ಲಿ ತಗೊಂಡ್ಬರ್ತೀನಿ?
ಹಗರ್ಗೊಂಡ್ಲಿಂತಾರ್ರಿ ಮಾಂತೇಶ್ ನಗರ ಕರ್ಕೊಂಡ್ ಬಂದಾರ್ರಿ. ಅಲ್ಲಿಂದ ನನಗ ವಿದ್ಯಾನಗರ್ಗೆ ಹೋಗಂತಂದ್ರು. ಅಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬರ್ತೀನಿ ಅಂತ ಕ್ಯಾಶ್ ಕೊಟ್ಟಿನ್ರಿ ಸರ್ ನಾನು.
ಅಲ್ರಿ, ಕ್ಯಾಶ್
ಅದು ಏನು ಪ್ರೂಫ್ ಅದ್ರಿ?
ಹಾಂ, ರೆಕಾರ್ಡಿಂಗ್ ಐತ್ರಿ ಸರ್, ಪ್ರವಾಸಿ ಮಾಡ್ತೀನಿ ಅಂತ ಹೇಳಿ.
ಕೊಟ್ಟಿದ್ದೈತ್ರಿ.
ಹಾಂ, ತಹಶೀಲ್ದಾರ್ ಸಾಹೇಬ್ರು ನಾ ಹೇಳ್ದಂಗೆ ಕೇಳ್ತಾರ, DD ಸಾಹೇಬ್ರು ನಾ ಹೇಳ್ದಂಗೆ ಕೇಳ್ತಾರ, ಸಿಡಿಪಿಒ ಸರು ನಾ ಹೇಳ್ದಂಗೆ ಕೇಳ್ತಾರ ಅಂತ ಹೇಳಿ ನನಗೆ ಇದು ಮಾಡಿ ನನ್ನ ಕಡೆ ದುಡ್ಡು ಇಸ್ಕೊಂಡಾರ 1,30,000 ರೂಪಾಯಿ.
ಎಲ್ಲಿ ಇಸ್ಕೊಂಡ್ರಿ?
ಅಲ್ಲೇ ಕೇಂದ್ರದಾಗ ಇಸ್ಕೊಂಡಾರ.
ಯಾಕೆಂದ್ರೆ
ಮಂಜುಳಾ ಜಾಧವ್ ಅವ್ರ ಕೇಂದ್ರದಾಗ ಇಸ್ಕೊಂಡಾರ.
ಪ್ರತಿಭಟಿಸುತ್ತಿರುವ ಮತ್ತು ಮಾಡಿರುವ ಆರೋಪಗಳ ಕುರಿತು ತನಿಖೆಗೆ ಆಗ್ರಹಿಸುತ್ತಿರುವ ಹಾಗೂ ಯೂನಿಯನ್ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿ ಅನುಮತಿ ರದ್ದು ಮಾಡುವ ಕುರಿತು ಇದರಲ್ಲಿ ಸಹಿ ಮಾಡಿರುವ ನಾವು ಈ ಮೂಲಕ ತಮ್ಮಲ್ಲಿ ಬರಕೊಡುವ ಪ್ರತಿಭಟನಾ ಮನವಿ ಏನೆಂದರೆ, ಮುದ್ದೇಬಿಹಾಳ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಶಿವಮೂರ್ತಿ ಕುಂಬಾರ್ ಇವರ ಮೇಲೆ ನಿನ್ನೆ ದಿನಾಂಕ 6/8/2024ರಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ಸೇವಾ ಸಂಘ ಎಂಬ ಹೆಸರಿನಲ್ಲಿ ಶ್ರೀಮತಿ ನೀಲಮ್ಮ ಬೋರಾವತ್ ಎನ್ನುವವರ ನೇತೃತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ ಮಾಡಿ ಸದರಿ ಅಧಿಕಾರಿಯವರ ಮೇಲೆ ಸುಳ್ಳು ಆರೋಪಗಳನ್ನು ಮಾಡಿರುತ್ತಾರೆ. ಬಸವನಾಡಿನಲ್ಲಿ ಎಂಬ ಶಬ್ದ ಬಳಸಿ ಬಸವಣ್ಣನವರಿಗೆ ಅವಮಾನ ಮಾಡಿದ್ದಾರೆ. ಸದರಿ ಅಧಿಕಾರಿಯವರು ಸೈನ್ಯದಲ್ಲಿ ಸೇವೆ ಸಲ್ಲಿಸಿ ಇಡೀ ಭಾರತ ದೇಶವನ್ನೇ ಕಾಯ್ದು ದೇಶದೊಳಗಿನ ಮಹಿಳೆಯರು ಮಕ್ಕಳಿಗೆ ಅಪಾರ ಗೌರವವನ್ನು ತೋರಿರುತ್ತಾರೆ ಮತ್ತು ಸೈನ್ಯದಲ್ಲಿ ಅವರಿಗೆ ಅಂತಹುದೇ ತರಬೇತಿ ನೀಡಿರುತ್ತಾರೆ. ಅಂತಹ ಅಧಿಕಾರಿಯು ಈ ಮಟ್ಟಕ್ಕೆ ಇಳಿಯುತ್ತಾರೆ ಎಂಬುದು ಹಸಿ ಸುಳ್ಳಿನಿಂದ ಕೂಡಿದೆ. ಸದರಿ ಹೋರಾಟದ ನೇತೃತ್ವ ವಹಿಸಿರುವ ನೀಲಮ್ಮ ಬೋರಾವತ್ ಇವಳು ತಾನೊಬ್ಬ ಅಂಗನವಾಡಿ ಕಾರ್ಯಕರ್ತೆ ಇದ್ದು ತನ್ನ ಮೇಲಾಧಿಕಾರಿಗಳ ಮೇಲೆ ಪಿತೂರಿ ಮಾಡುವುದು ಇವಳ ಕೆಟ್ಟ ರೂಢಿಯಾಗಿದೆ. ಅದನ್ನು ಕಾರ್ಯಕರ್ತೆಯರಿಗೆ ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿಸುವುದು, ನೇಮಕಾತಿ ಮಾಡಿಸುವುದು ಮುಂತಾದ ಕೆಲಸಗಳು ಮಾಡುತ್ತೇನೆ ಎಂದು ಅವರಿಂದ ಹಣ ಪಡೆಯುವ ಕೆಲಸವನ್ನು ಮಾಡುತ್ತಾಳೆ. ಇತ್ತೀಚೆಗೆ ಶ್ರೀಮತಿ ರೇಣುಕಾ ರಮಕೋಟಿ ಲಮಾಣಿ ಎಂಬ ಅಂಗನವಾಡಿ ಕಾರ್ಯಕರ್ತೆಯನ್ನು ಮಾಂತೇಶ್ ನಗರದಲ್ಲಿ ಇರಲು ಬಿಡದೆ ಅವಳ ವಾಸಸ್ಥಾನ ಪಿಲೇಕಮ್ಮ ನಗರಕ್ಕೂ ಹಾಜರಿ ಮಾಡಿಕೊಳ್ಳಲು ಬಿಡದೆ ದೌರ್ಜನ್ಯ ಎಸಗುತ್ತಿದ್ದಾಳೆ ಮತ್ತು ಇವರನ್ನು ಪಿಲೇಕಂ ನಗರಕ್ಕೆ ವರ್ಗಾವಣೆ ಮಾಡಲು ಇವರಿಂದ 1,30,000 ರೂಪಾಯಿಗಳನ್ನು ಪಡೆದುಕೊಂಡು ನಕಲಿ ಕಾಗದ ಪತ್ರಗಳನ್ನು ಸೃಷ್ಟಿಸಿದ್ದಾಳೆ. ಹಣವನ್ನು ತಹಶೀಲ್ದಾರ್ ಮುದ್ದೇಬಿಹಾಳ್ ಇವರೇ ತಿಂದಿದ್ದಾರೆ ಹೇಳಿದ್ದಾರೆ ಮತ್ತು ಈಗ ರೇಣುಕಾಳ ಕಾಗದ ಪತ್ರಗಳೇ ನಕಲಿ ಎಂದು ಹೇಳಿ ಅವಳ ಮೇಲೆ ದೌರ್ಜನ್ಯ ಮಾಡುತ್ತಿದ್ದಾಳೋ. ಈ ಬಗ್ಗೆ ಧ್ವನಿ ಮುದ್ರಣ ದಾಖಲೆಗಳು ನಮ್ಮ ಕಡೆ ಇದ್ದು ತನಿಖೆ ಸಂದರ್ಭದಲ್ಲಿ ಅವುಗಳನ್ನು ಹಾಜರುಪಡಿಸುತ್ತೇವೆ. ಅಂಗನವಾಡಿ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬಾರದು ಎಂದು ಹೇಳಿದ ಪಿಲೇಕಂ ನಗರದ ಪುರಸಭೆ ಸದಸ್ಯನ ಮಗನ ಮೇಲೆ ಅತ್ಯಾಚಾರ ಮಾಡಲು ಬಂದಿದ್ದ ಎಂದು ಸುಳ್ಳು ದೂರು ನೀಡಿರುತ್ತಾಳೆ. ಅಲ್ಲದೆ ಸಂಗಮೇಶ್ವರ ನಗರದ ಅಂಗನವಾಡಿ ನಂಬರ್ 1 ಕಾರ್ಯಕರ್ತೆ ಶೋಭಾ ಕಾಕಂಟಕಿ ಇವಳು ನಿವೃತ್ತಿಯಾಗಿದ್ದು ಇವಳನ್ನು ಇನ್ನೂ 3 ತಿಂಗಳು ಮುಂದುವರೆಸಬೇಕು ಮತ್ತು ಅವಳನ್ನು ಪಿಲೇಕಂ ನಗರದ ಅಂಗನವಾಡಿ ಕೇಂದ್ರಕ್ಕೆ ನೇಮಕಾತಿ ಮಾಡಬೇಕೆಂದು ಸಿಡಿಪಿಒರವರನ್ನು ಒತ್ತಾಯಿಸಿದ್ದಾಳೆ. ಇದನ್ನು ಒಪ್ಪದೇ ಇದ್ದಾಗ ಈ ರೀತಿಯ ಸುಳ್ಳು ಆರೋಪಗಳನ್ನು ಮಾಡಿದ್ದಾಳೆ. ದಲಿತ ಕಾರ್ಯಕರ್ತೆಯರನ್ನು ತಾನು ಹೇಳಿದ ಕಡೆಗಳಲ್ಲಿ ಹಾಜರಿ ಮಾಡಬಾರದು, ಎಂದು ಅಧಿಕಾರಿಗಳ ಮೇಲೆ ಒತ್ತಡ ಹೇರುತ್ತಾಳೆ ಮತ್ತು ಅಂಗನವಾಡಿ ಕಚೇರಿಯಲ್ಲಿ ಕೆಲಸ ಮಾಡುವವರು ಕೂಡ ತನ್ನ ಅಣತಿಯಂತೆ ಕೆಲಸ ಮಾಡಬೇಕು ಎಂದು ಒತ್ತಡ ಹಾಕುತ್ತಾಳೆ. ಮಾತು ಕೇಳದವರ ಮೇಲೂ ಸುಳ್ಳು ಆರೋಪಗಳನ್ನು ಮಾಡಿ ಹೆದರಿಸುತ್ತಾಳೆ. ಈ ಮಹಿಳೆಯು ತಾನೊಬ್ಬ ಕಾರ್ಯಕರ್ತೆ ಇದ್ದಾಗ ನಿಯಮ ಉಲ್ಲಂಘಿಸಿ ತಾಳಿಕೋಟೆ ಪುರಸಭೆಗೆ ಚುನಾವಣೆಗೆ ನಿಂತು ಅವಧಿ ಮುಗಿದ ಮೇಲೆ ಮತ್ತೆ ಅಂಗನವಾಡಿಯಲ್ಲಿ ಮುಂದುವರೆದಿದ್ದು ಹೇಗೆ ಎಂಬುದರ ತನಿಖೆ ಮಾಡಬೇಕು. ಮುದ್ದೇಬಿಹಾಳ ಸಿಡಿಪಿಒ ಶಿವಮೂರ್ತಿ ಕುಂಬಾರ್ ಇವರು ಇಲ್ಲಿಗೆ ಬಂದ ಮೇಲೆ ಪೆಂಡಿಂಗ್ ಉಳಿದಿದ್ದ 2019ರ ಜುಲೈ ತಿಂಗಳಲ್ಲಿ ಗೌರವಧನವನ್ನು ಬಿಡುಗಡೆ ಮಾಡಿಸಿದ್ದಾರೆ. ಬಾಡಿಗೆ ತೆಗೆದು ಇದ್ದ ಅಂಗನವಾಡಿ ಕೇಂದ್ರಗಳ ಒಂದು ವರ್ಷದ ಬಾಡಿಗೆ ಹಣ ನೀಡಿ ಅಂಗನವಾಡಿ ಕೇಂದ್ರಗಳನ್ನು ನಡೆಸಲು ನೆಮ್ಮದಿ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. 2017ರಿಂದ ಆಗದೇ ಇದ್ದ ಮಾತೃಪೂರ್ಣ ಯೋಜನೆಯ ಒಂದು ವರ್ಷದ ತರಕಾರಿ ಬಿಲ್ ನೀಡಿದ್ದಾರೆ. ಪ್ರತಿ ಅಂಗನವಾಡಿ ಕಾರಣ ಈ ನೀಲಮ್ಮ ಬೋರಾವತ್ ಇವಳನ್ನು ಈ ಕೂಡಲೇ ಬಂಧಿಸಿ ಅವಳು ಮಾಡಿರುವ ಎಲ್ಲ ಆರೋಪಗಳನ್ನು ಸಾಬೀತು ಮಾಡಿಸಬೇಕು ಮತ್ತು ಆರೋಪಗಳು ಸುಳ್ಳಾದಲ್ಲಿ ಅವಳು ಹುಟ್ಟು ಹಾಕಿರುವ ನಕಲಿ ಅಂಗನವಾಡಿ ಸಂಘಟನೆಯನ್ನು ರದ್ದು ಮಾಡಬೇಕು. ಅವಳಿಗೆ ಮತ್ತು ಅವಳೊಂದಿಗೆ ನಿನ್ನೆ ಬೀದಿಗೆ ಇಳಿದಿದ್ದ ಎಲ್ಲರನ್ನೂ ಕೆಲಸದಿಂದ ವಜಾ ಮಾಡಿ ನಿಷ್ಠಾವಂತರನ್ನು ನೇಮಕ ಮಾಡಿಕೊಳ್ಳಬೇಕು ಅಂತ ಬರಪಡುವ.